आप नागरिक सरबराज पदाधिकार व्यवहार इलाके कर्नाटक राज्य आयोग राष्ट्रीय पदाधिकार दिमाचर

ಅಂತವರಿಗೆ ಕೊಡುವ ವ್ಯವಸ್ಥೆ ಮಾಡಿದ್ವಿ ಮತ್ತೆ ಮಧ್ಯಾಹ್ನದ ಊಟ ಮಕ್ಕಳು ಕೊಡ್ತಾ ಇದೆ ಆಹಾರ ಕೊಡ್ತಾ ಜಾತಿ ಜಾಸ್ತಿ ಆಹಾರದಿಂದ ಭೇದಭಾವ ಮಾಡ್ತಾ ಇದೆ ಕೆಲವ್ರೆಲ್ಲ ಈ ಕೆಲವು ಶಾಲೆಗಳಲ್ಲಿ ಮೊಟ್ಟೆಗಳನ್ನ ಕೊಡಲ್ಲ ಬ್ರಾಹ್ಮಣರು ಅಥವಾ ಶಾಲೆಗಳಲ್ಲಿ ಅದನ್ನು ತಪ್ಪು ನಾವೇನ್ ಮಾಡಿದ್ವಿ ಎಲ್ಲಾ ಶಾಲೆಗಳಲ್ಲೂ ಎಲ್ಲರಿಗೂ ಕೊಡಬೇಕು

ಮಕ್ಕಳ ಅಪೌಷಿಕತೆ ಮತ್ತೆ ವಿಶೇಷ ಮಕ್ಕಳಿಗೆ ಅಗತ್ಯ ಆಹಾರ ಸೌಲಭ್ಯದ ಕೊರತೆ ಇದ್ರೆ ಈಗ ಸಿವಿಯರ್ ನ್ಯೂಟ್ರಿಷನ್ ಅಂತ ಕರಿತೀವಿ ಅಂತ ಮಕ್ಕಳನ್ನ ರೆಕಗ್ನೈಸ್ ಮಾಡಿ ಅವನ ಯಾವುದೇ ಒಂದು ಆಸ್ಪತ್ರೆಗೆ ಒಳ್ಳೆ ತರಬೇತಿ ಕೊಟ್ಟು ಪ್ರೋಟಿನಿಷಿಯಸ್ ಫುಡ್ ಕೊಟ್ಟು ಸಾಕಬೇಕಾದದ್ದು ನಮ್ಮ ಕರ್ತವ್ಯ ಅದನ್ನು ಸಹ ಮಾಡ್ತೀವಿ ವೃದ್ಧರಿಗೆ ಮತ್ತೆ ಆಲ್ಯೋವಿಜ್ಞಾನಿಗೆ ಇಂಜಿನಿಯರ್ಗೆ ಮಾಸಾಸ್ತ್ರಗಳು ಕೊಡ್ತೀವಿ ಆ ಯಾವುದೇ ಮಾಸಾಸ್ತ್ರಗಳು ಯಾರಿಗಾದ್ರೂ ಬರಲಿಲ್ಲ

ಪರಿಣಾಮಕಾರಿಯಾಗಿ ಅದನ್ನ ಮಾನಿಟರ್ ಮಾಡುವಂತ ಒಂದು ಅಧಿಕಾರವನ್ನ ಈ ನಮ್ಮ ಫುಡ್ ಕಮಿಷನ್ ಕೊಟ್ಟಿದ್ದಾರೆ ಅದನ್ನ ಎಲ್ಲ ಜಿಲ್ಲೆಗಳಲ್ಲೂ ಆಲ್ಮೋಸ್ಟ್ ಸುಮಾರು ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವು ಆಲ್ರೆಡಿ ಹತ್ತೊಂಬತ್ತು ಜಿಲ್ಲೆಗಳು ಮಾಡಿದ್ದೀವಿ ಈ ಕರ್ನಾಟಕ ರಾಜ್ಯ ಆಹಾರ ಆಹಾರ ಭದ್ರತೆಯ ಕಾವಲುಗಾರರಾಗಿ ಕೆಲಸ ಮಾಡಬೇಕು ಅಂತ ನಮ್ಮನ್ನು ನೇಮಿಸಿದೆ ಆ ಕಾವಲುಗಾರರಾಗಿ ನಮ್ಮ ಕೆಲಸ ನಮ್ಮ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ ಎನ್ಎಚ್ಎಸ್ ಆತ್ಮ ಮತ್ತು ಉದ್ದೇಶ ನೆಲಮಟ್ಟದಲ್ಲಿ ಸಾಕಾರಗೊಳ್ಳಲು ಆಯೋಗದ ಪಾತ್ರ ಅತ್ಯಂತ ನಿರ್ಣಾಯಕವಾಗಿದೆ ಜನರು ತಮ್ಮ ಆಹಾರ ಹಕ್ಕುಗಳ ಬಗ್ಗೆ ಅರಿವು ಹೊಂದಿ ಆಯೋಗವನ್ನು ಬಳಸಿಕೊಂಡಾಗ ಮಾತ್ರ ಈ ಕಾಯ್ದೆಯ ಸಾರ್ಥಕತೆ ಸಾಧ್ಯವಾಗುತ್ತದೆ ಹಾಗಾಗಿ ಇದರ ಬಗ್ಗೆ ತಿಳಿದುಕೊಂಡು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳುವುದು ಎಲ್ಲರಲ್ಲಿ ವಿನಂತಿ ಜೈ ಹಿಂದ್ ಜೈ ಕರ್ನಾಟಕ ಈ ಕಾರ್ಯಕ್ರಮದ ಮಾಡುವಂತಹ जिला ग्राहक संगति केंद्र आहार के तो का ना सरबरा केंद्र व्यवहार इलाकेश इलाके कर्नाटक राज्य आहार आयोग जिला कानून साधिकार जिला वकील विभिन्न इलाके आशी कार्यक्रम उद्घाटन नाम जिले

ಶ್ರೀ ಕುಮಾರಸ್ವಾಮಿ ಅವರೇ ಮತ್ತು ನನ್ನ ಸ್ನೇಹಿತರು ಮತ್ತು ವಹಿಶೋ ಅಧ್ಯಕ್ಷರಾದ ಶ್ರೀ ಸಿಗಾಸ್ ಅವರೇ ಕೃಷಿಕ ಸಮಾಜದ ಅಧ್ಯಕ್ಷರಾದ ಶ್ರೀ ಮಂಜುನಾಥ ಅವರೇ ನೆರೆದಿರುವ ಎಲ್ಲ ನನ್ನ ಅಕ್ಕ ತೆರಿಗೆ ಮತ್ತು ಎಲ್ಲ ಕೃಷಿ ಈ ಹದಿನಾಲ್ಕು ಡಿಪಾರ್ಟ್ಮೆಂಟ್ಸ್ ನ ಅಧಿಕಾರಿಗಳು ಮತ್ತು ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೆಯಬೇಕಾದ್ರೆ ಹಲವರ ಪ್ರವೇಶ ಇದೊಂದು ಕಾನೂನು ಅರಿವು ಮೂಡಿಸುವಂತ ಕಾರ್ಯಕ್ರಮ ಇದರಲ್ಲಿ ಎಲ್ಲರೂ ಒಂದು ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಪ್ರತಿ ವರ್ಷ ಮಾಡ್ತಾ ಇರ್ತಾರೆ ಆದರೆ ಅದು ಒಂದೊಂದು ವೇದ ಒಂದು ಸ್ಟಾರ್ಟ್ ಆಗುತ್ತೆ ಪ್ರತಿ ವರ್ಷ ಒಂದು ಸಭೆ ಈ ವರ್ಷದ ದೋಷವಾಕ್ಯ ಡಿಜಿಟಲ್ ನ್ಯಾಯ

ఈ సహా హక్కున్న కాలి మార్పటే ఈ కర్ణాటక రాష్ట్రీయ ఆహార భద్రత రాష్ట్రీయ ఆహార భద్రతా కదా ఆహారౌష్ఠిక భద్రతను మానవ జీవన చక్రద దృష్టికొన ఉద్దేశాలు కై టో

ಅದಕ್ಕೆ ನಾವು ಟ್ರಾನ್ಸ್ಪೋರ್ಟೇಶನ್ ಮಾಡಲು ಸಹ ಅದನ್ನ ಸುರಕ್ಷಿತವಾಗಿ ಮಾಡ್ಕೋಬೇಕಾಗತ್ತೆ ಮತ್ತೆ ನ್ಯಾಯಪ್ರಯಾಣಿಗಳು ಮತ್ತು ಗೋದಾಮುಗಳಲ್ಲಿ ಎಲ್ಲಿ ಶೇಖರಣೆ ಮಾಡಿರ್ತೀವೋ ಅದನ್ನು ನಾವು ವೈಜ್ಞಾನಿಕವಾಗಿ ಶೇಖರಣೆ ಮಾಡೋದ್ರಿಂದ ಇನ್ನ ಸುರಕ್ಷತೆಯನ್ನು ಕಾಪಾಡಬೇಕಾಗುತ್ತದೆ ಮತ್ತೆ ಇನ್ನು ಕಾನೂನಿನಾಲು ಕಾನೂನಿನ ಸರ್ಕಾರದ ಯೋಜನೆಗಳು ಪರಿಣಾಮಕಾರಿಯಾಗಿ ಜನರಿಗೆಲ್ಲ ತಲುಪಬೇಕಾದ್ರೆ ಈ ಪುಟ್ಟಿ ಲೈನ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಹೇಳಿದರೆ ಅವರು ಸಮರ್ಪಕವಾಗಿ ಅವರ ಕೆಲಸವನ್ನು ನಾವು ಮಾಡಬೇಕಾಗಿದೆ ಅದರಿಂದ ಮಾಹಿತಿ ಸಹ ನಾವು ಮಾಡ್ತೀವಿ ಅಧಿಕಾರಿಗೆ ಬಡವರಿಗೆ ದುರ್ಬಲ ವರ್ಗದವರಿಗೆ ಮಕ್ಕಳಿಗೆ ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಅವರಿಗೆ ಪೋಷಕ ಆಹಾರವನ್ನು ಕಾನೂನಾತ್ಮಕ ಹಚ್ಚಿನ ರೂಪದಲ್ಲಿ ಯೋಚಿಸುವುದು ನಮ್ಮೆಲ್ಲ ಕರ್ತವ್ಯ ಒಂದು ಯಾವುದೇ ಗ್ರಾಹಕರು ತಿಳ್ಕೊಬೇಕಾದದ್ದು ಯಾವುದೇ ಒಂದು

மகுதே வணக்கம் வென்றுகோதேอาหาร의 महत्वയെ സ്കൂളrfloor 나 얘నికి கேளுる പ്രതിரோபமான மகுகு મેલેગોடு ಮಹತ್ವವ ಬೆजिये ತೆರಿಬೋ ಆದीडी ಅದನ್ನ ಇವತ್ತು

ಕೀರ್ತಿ ಮತ್ತು ಅದರ ಶ್ರಮ ಆ ಪ್ರಯತ್ನ ಎಲ್ಲಾಡಿನ ರೈತರಿಗೆ ಸಲ್ಲಬೇಕು ಇದೆಲ್ಲ ಮಗುವರೂ ಸಹ ಸಂಶೇಖವಾಗಿ ಆಹಾರವನ್ನು ನಾವು ಬೆಳೆದು ನಾವು ಎಷ್ಟೋ ಜನರಿಗೆ ಒಂದು ಊಟ ಇಲ್ಲೇ ಒಂದು ಸಹ ಈ ನಾಡಿನಲ್ಲಿ ನಾವು ನೋಡಿ Muskurat inden üvey kimsesel kan, mumsiz olan yılların Farklı bir arada değil, aski yok ಅಥವಾ ಬೇರೆ ಯಾವುದೋ ಅವಕಾಶ ಇದೆ ಒಬ್ಬ ಒಂದು ಕುಟುಂಬ ಕನಿಷ್ಠ ಪ್ರಮಾಣದಲ್ಲಿ ಅವರಿಗೆ ಫುಡ್ ಸಿಗಬೇಕು ಅನ್ನೋ ಕಾರಣ ಕೆ ಜಿ ಅಕ್ಕಿ ಕೊಡ್ತಕ್ಕಂಥದ್ದು ಪ್ರಾರಂಭ ಆಗ್ತದೆ ನಮ್ಮ ಇಂದಿನ ಇವತ್ತಿನ

ರುಸಾಗಿ ನೇಮಿಸಬೇಕು ಅಮೇನಾಕ್ ಬರುತ್ತೆ ಅದರಲ್ಲಿ ಎಲ್ಲ ನೋಡ್ತಾತಕ್ಕಂತದಿಕ್ಕೆ ಮುಂದಾಕ್ಕೆ ನೀತಿ ಸರ್ಕಾರ ಪ್ರಯೋಗಕ್ಕೆ ಇದೆ ಇಲ್ಲಿಗೆ ಪ್ರಯೋಗಕ್ಕೆ ಇದೆ ಅದಕ್ಕೆನೇ ನಾವು ತಾರವದಲ್ಲಿ ಉಪಕಾರ ಇದೆ ಇತ್ತಂತ ನೀತಿಗಳ ವ್ಯವಸ್ಥೆನಲ್ಲಿ ಇತ್ತು ವ అన్యాయాలని అదే అవకాశ ఇది సర్పడకే అవకాశ ఇది ఎచ్చరిక అవకాశ ఇది జిల్లా గమనాలి సర్కార యాదే తీర్మాన కేంద్ర సార్వజని కొడత సౌలభ్య ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ವಕೀಲರ ಸಂಘ ಮಂಡ್ಯ ಎಲ್ಲ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ ಆಹಾರ ಸುರಕ್ಷತೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಅನ್ನುವ ಇವತ್ತು ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೆಂಟು ವಾಕ್ಯ डिजिटल न्याय के मूल का परिणाम कारी था को त्वरित मिले वाली अनुमति एफिशिएंट एंड स्पीडी डिस्पोजल थ्रू डिजिटल जस्टिस कई मेहनत तो पड़ा ना रे मध्य और साइड पर में Hai quá cho rằng là sai đỏ hải quái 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 quái